ಇವತ್ತು ಏನು ಶಿರಾ ತಾಲೂಕಲ್ಲಿ ಮೊಸರುಕುಂಟೆ ಗ್ರಾಮದಲ್ಲಿ ಇವತ್ತು ಏನ್ ಕೊಲ್ಲಾಪುರದಮ್ಮ ದೇವಸ್ಥಾನ ಕಳಸ ಸ್ಥಾಪನೆ ಇವತ್ತೇನು ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಗಳು ಇವತ್ತೇನು ನೆರವೇರಿಸ್ಕೊಟ್ಟಿದ್ದಾರೆ. ಆ ತಾಯಿ, ಆ ದೇವತೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತೆಲ್ಲ ಆದ್ರೂ ನಾನಾದ್ರೂ ಹೇಳ್ತಾ, ಇವತ್ತು ಏನು ನಮ್ಮ ಮೊಸರುಕುಂಟೆ ಗ್ರಾಮದ ಎಲ್ಲ ಮುಖಂಡರುಗಳು ಇವತ್ತು ನಮ್ಮ ಹೆಚ್ಚಿನದಾಗಿ ಯುವಕರು ಇವತ್ತು ಈ ದೇವಸ್ಥಾನವನ್ನು ಕಷ್ಟ ಬಿದ್ದು ಇವತ್ತು ಒಗ್ಗೂಡಿ ಎಲ್ಲಾ ಸಮಾಜದವರು ಸಹ ಒಗ್ಗೂಡಿ ಇವತ್ತು ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇವತ್ತು ಈ ಊರಿಗೆ ಒಂದು ಆ- ಆ ಕೊಲ್ಲಾಪುರದಮ್ಮ ಒಂದು ದೇವತೆ ಒಂದು ರಕ್ಷಣೆ ಕಾಯಕ್ಕೋಸ್ಕರ ಊರಿನ ಹಿಂಭಾಗದಲ್ಲಿ ಇವತ್ತು ಕಾಯ್ತಾ ಇದ್ದ ತಾಯಿ ಆ ಶಕ್ತಿ ದೇವತೆ ಈ ಊರಿಗೆ ಒಳ್ಳೇದಾಗ್ಲಿ ಅಂತೆಲ್ಲ ಅದು ನಾನಾದ್ರೂ ಹೇಳ್ತಾ, ಏನ್ ಏನು ಎಷ್ಟ ಏನ್ ಎಲ್ಲಾ ಮುಖಂಡರುಗಳು ಏನ್ ಕಷ್ಟಪಟ್ಟಿದ್ದಾರೆ ದೇವಸ್ಥಾನ ಕಟ್ಟೋದಕ್ಕೆ, ಅವ್ರಿಗೂ ಸಹ ಒಳ್ಳೇದಾಗ್ಲಿ, ಊರಿಗೆ ಒಳ್ಳೇದಾಗ್ಲಿ ಅಂತೆಲ್ಲ ಅದು ನಾನಾದ್ರೂ ಹೇಳ್ತಾ, ಮತ್ತೆ ಮೊದಲದಾಗಿ ಊರ್ನವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದ್ರೆ ಒಂದು ದೇವಸ್ಥಾನ ಕಟ್ಬೇಕಾದ್ರೆ ಕಷ್ಟ ಅಲ್ಲ, ಇವತ್ತು ಲಕ್ಷಗಟ್ಟಲೆ ಅಲ್ಲ ಕೋಟಿಗಟ್ಟಲೆ ದುಡ್ಡು ಬೇಕು. ಆ ದಶೆಯಿಂದ ಎಲ್ಲರೂ ಒಗ್ಗೂಡ್ ಮಾಡಿದ್ದಾರೆ. ಆ ದಶೆಯಿಂದ ಆ ನಾಡ ದೇವತೆ ಒಳ್ಳೇದ್ ಮಾಡ್ಲಿ, ಊರ್ಗ್ ಒಳ್ಳೇದಾಗ್ಲಿ ಅಂತೆಲ್ಲ ನಾನಾದ್ರೂ ಹೇಳ್ತಾ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನಮ್ಮ ಮೊಸರುಕುಂಟೆ ಗ್ರಾಮದಲ್ಲಿ ಕೊಲ್ಲಾಪುರದಮ್ಮ ದೇವಿಯ ಹೊಸ ದೇವಸ್ಥಾನದ ಒಂದು ಉದ್ಘಾಟನಾ ಸಮಾರಂಭ. ಈ ಸಮಾರಂಭದಲ್ಲಿ ಬಹಳ ಭಕ್ತಿ ಭಾವದಿಂದ ಈ ಭಾಗದ ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು, ಈ ಊರಿನ ಸುಮಾರು ಒಂದು ಮುನ್ನೂರೈವತ್ತು ನಾನ್ನೂರಕ್ಕೂ ಹೆಚ್ಚು ಮನೆಗಳಿರ್ತಕ್ಕಂಥ ಗ್ರಾಮ, ಈ ಊರಿನ ಎಲ್ಲರೂ ಕೂಡ ಸೇರ್ಕೊಂಡು ಎಲ್ಲ ಜಾತ್ಯತೀತವಾಗಿ ಈ ದೇವಸ್ಥಾನಕ್ಕೆ ಒಂದು ನಡ್ಕೊಳ್ಳುವಂತ ಪದ್ಧತಿ ಇದೆ. ಎಲ್ಲರೂ ಸೇರ್ಕೊಂಡು ಬಹಳ ಸಂಭ್ರಮದಿಂದ ಅವರ ಹೆಣ್ಣು ಮಕ್ಕಳು, ಅವರ ನೆಂಟರು ಎಲ್ಲರೂ ಕೂಡ ಬಂದು ಬಹಳ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ಸೊ ದೇವಿಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನನ್ನನ್ನು ಕೂಡ ಇಲ್ಲಿ ಕರೆದು ನಮ್ಮ ಈ ಗ್ರಾಮದ ಮುಖಂಡರುಗಳು ಎಲ್ಲರೂ ಕೂಡ ಆಹ್ವಾನಿಸಿ ಇಲ್ಲಿ ದೇವಿಯ ಒಂದು ಆಶೀರ್ವಾದಕ್ಕೆ, ಕೃಪೆಗೆ ಪಾತ್ರರಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ನನ್ನ ಧನ್ಯವಾದಗಳನ್ನ ಅರ್ಪಿಸಿ ದೇವಿಗೆ, ಮಾತೆಗೆ ನನ್ನ ನಮಸ್ಕಾರಗಳನ್ನ, ನನ್ನ ಭಕ್ತಿಪೂರ್ವಕವಾದಂತ ಆ ಒಂದು ಪ್ರಣಾಮಗಳನ್ನ ಅರ್ಪಿಸಿ ಬಹಳ ಖುಷಿಯಿಂದ ಸಂಭ್ರಮದಿಂದ ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ ಅನ್ನೋ ಮಾತನ್ನು ಹೇಳೋದಕ್ಕೆ ನಾನು ಬಯಸ್ತೇನೆ. ಸ್ವಲ್ಪ ಇದು ರಸ್ತೆಯಿಂದ ಒಳಗಡೆ ಇರೋದ್ರಿಂದ ಈ ದೇವಸ್ಥಾನದ ಮುಂಭಾಗ ಕೂಡ ಮುಂದಿನ ದಿನಗಳಲ್ಲಿ ನಾನು ವೈಯಕ್ತಿಕವಾಗಿ ಒಂದು I mask, ಆ ಒಂದು ಸೋಲಾರ್ I mask ಅನ್ನ ಹಾಸ್ಕೊಡುವಂತ ಕೆಲಸವನ್ನ ಮಾಡ್ತೇನೆ. ಸದ್ಯದಲ್ಲೇ ಒಂದು ಒಂದ್ ತಿಂಗಳು ಎರಡು ತಿಂಗಳೊಳಗಡೆ ಆ ಕೆಲಸವನ್ನು ಮಾಡ್ಕೊಡ್ತೀನಿ ಅಂತ ಹೇಳಿ ಆ ಎಲ್ಲರಿಗೂ ಕೂಡ ನಾನು ಆ
ಈಗ ಹೊಸದಾಗಿ ಉದ್ಘಾಟನೆ ಆಗೈತೆ, ಅದೊಂದ್ ಇದ್ಬಿಟ್ರೆ ಬಹಳ ಚೆನ್ನಾಗಿ ಕಾಣುತ್ತೆ.
ನೋಡೋಣ.
ನಿಮ್ಮ ಹೆಸರು ಶಾಶ್ವತವಾಗಿ ಉಳಿಯುತ್ತೆ.
ಒಂದು ಒಂದು ಒಂದೆರಡು ತಿಂಗಳಲ್ಲಿ ಮಾಡಿಸ್ಕೊಡ್ತೀನಿ.
ಇಂದು ಶ್ರೀದೇವಿಯ ಉತ್ಸವಕ್ಕೆ ಅಕ್ಕಪಕ್ಕ ಹಳ್ಳಿಗಳಿಂದ ಮತ್ತೆ ಈ ಊರಿನಿಂದ ಎಲ್ಲಾ ಜನಗಳು ಸಹ ತುಂಬಾ ಉತ್ಸುಕರಾಗಿ ಬಂದಿದ್ದಾರೆ. ಇವ್ರು ನೋಡ್ತಾ ಇದ್ರೆ ಈ ತರ ದೇವರುಗಳನ್ನ, ಹಬ್ಬಗಳನ್ನ, ಹರಿದಿನಗಳು ಮಾಡ್ತಾ ಬಂದಂತ ಸಂದರ್ಭಗಳಲ್ಲಿ ಈ ಹಳ್ಳಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಒಂದು ವೈಮನಸ್ಸುಗಳು ಮರೆತು ಒಂದು ಭಾವೈಕ್ಯತೆ ಕೂಡಲಿಕ್ಕೆ ಒಂದು ಸಹಕಾರಿ ಆಗುತ್ತೆ ಅಂತ ಹೇಳಿ ನಾನು ಭಾವಿಸುತ್ತೇನೆ. ಹಾಗೇನೆ ಈ ಊರಿನ ಜನ ಯಾವತ್ತೂ ಕೂಡ ಒಂದಲ್ಲ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿಕೊಂಡು ಅತ್ಯುತ್ತಮವಾಗಿ ಮಾದರಿಯಾಗಿ ಅಕ್ಕಪಕ್ಕ ಹಳ್ಳಿಗಳಿಗೂ ಮಾದರಿಯಾಗಿ ದೇವರ ಪುನರ್ ಪುನಃಸ್ಥಾಪನೆ ಮಾಡ್ಕೊಂಡು ಬಂದಿದ್ದಾರೆ. ಇವರಿಗೆ ಈ ದೇವರು ಕೊಲ್ಲಾಪುರದ ಆಯುರಾರೋಗ್ಯ ಐಶ್ವರ್ಯವನ್ನ ಈ ಗ್ರಾಮದ ಎಲ್ಲ ಭಕ್ತಾದಿಗೆ ಕೊಟ್ಟು ಒಳ್ಳೆಯ ಮಳೆ ಬೆಳೆ ಬರ್ಲಿ ಅಂತ ಹೇಳಿ ನಾನು ಈ ಭಾಗದ ಜನಗಳ ಪರವಾಗಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಮೊಸರುಕುಂಟೆ ಗ್ರಾಮದಲ್ಲಿ ಗ್ರಾಮ ದೇವತೆ ಕೊಲ್ಲಾಪುರದಮ್ಮ ತಾಯಿಯ ದೇವಸ್ಥಾನ ಉದ್ಘಾಟನೆ ಮತ್ತು ಕಳಸ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನ ಈ ನಿನ್ನೆ ಇವತ್ತು ಎರಡು ದಿನ ಕಾಲ ಇಟ್ಕೊಂಡಿದ್ವಿ. ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ಎಲ್ಲ ಗ್ರಾಮಸ್ಥರು ಸೇರಿ ಯಶಸ್ವಿಗೊಳಿಸಿದ್ದಾರೆ. ನಂಜವಧೂತ ಸ್ವಾಮೀಜಿಯವರು ಬಂದು ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು. ಅವ್ರ ಜೊತೆಗೆ ಮಾಜಿ ಶಾಸಕರಾದಂಥ ಸಾಲಿಂಗಯ್ಯನವರು ಬಂದಿದ್ರು, ವಿಧಾನ ಪರಿಷತ್ ಸದಸ್ಯರಾದಂಥ ಚಿದಾನಂದ ಗೌಡ್ರು ಬಂದಿದ್ರು, ಬಿ ಕೆ ಮಂಜಣ್ಣವ್ರು ಬಂದಿದ್ರು. ಈಗೆಲ್ಲ ನಮ್ಮ ಎಸ್ ಟಿ ಗೌಡ್ರಾಗಿರ್ಬೋದು, ರಾಜಣ್ಣವರು, ಕೃಷ್ಣಪ್ಪರು, ಸೀನಪ್ಪರು, ಉಗ್ರಪ್ಪನ ಉಗ್ರೇಶ್ ಅವ್ರು ಬಂದಿದ್ರು. ಈ ಎಲ್ಲರೂ ಒಬ್ಬ ಸೇರಿ ಈ ಎರಡು ದಿನ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿದ್ದಾರೆ. ದಾಸೋಹ ಕಾರ್ಯಕ್ರಮ ಕೂಡ ನಿರಂತರವಾಗಿ ನಡೀತಾ ಐತೆ. ಎಲ್ಲರಿಗೂ ಶುಭವಾಗಲಿ.
ನಾನು ಶ್ರೀನಿವಾಸ್ ಅಂತ ಗ್ರಾಮ ಪಂಚಾಯತಿ ಸದಸ್ಯರು. ಈ ಇವತ್ತೇ ನಿನ್ನೆ ಇವತ್ತು ಶ್ರೀ ಕೊಲ್ಲಾಪುರಿ ಮಹಾಲಕ್ಷ್ಮಿ ದೇವಸ್ಥಾನದ ದೇವಸ್ಥಾನ ಉದ್ಘಾಟನಾ ಸಮಾರಂಭವನ್ನು ತುಂಬಾ ಅದ್ದೂರಿಯಿಂದ ನಮ್ಮ ಊರಿನ ಜನತೆ ಎಲ್ಲ ಸೇರಿ ಮಾಡಿರ್ತಾರೆ. ಇಲ್ಲಿ ನಿರಂತರವಾಗಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಇಲ್ಲಿವರೆಗೂ ನಿರಂತರವಾಗಿ ಅನ್ನದಾಸೋಹ ನಡೀತಾ ಇದೆ. ಈ ತಾಯಿ ಈ ಊರಿಗೆ ಇನ್ನೂ ಹೆಚ್ಚಿನ ಶಕ್ತಿ ತುಂಬಿ ದುಷ್ಟ ಶಕ್ತಿಗಳನ್ನು ನಿಗ್ರಹಿಸಿ ಆ ಇದೇ ನಮ್ಮೂರಿಗೆ ಕಾಪಾಡ್ತಾರೆ ಅಂತ ನಂಬಿ ನಾವು ಈ ತಾಯಿ ತಾಯಿನ ಸಮಾರಂಭ ದೇವಸ್ಥಾನ ಒಂದು ಆಲಯವನ್ನು ಕಟ್ಟಿ ಅದು ಕಳಶ ಸ್ಥಾಪನೆ ಮಾಡಿ ಇದ್ ಮಾಡಿದ್ವಿ. ಇದಕ್ಕೋಸ್ಕರ ಈ ಇನ್ನು ಮುಂದೆ ಸಹ ಈ ಈಗ ಎಷ್ಟು ದಿನ ಹೆಂಗೆ ನಮ್ಮ ತಾಯಿ ನಮ್ಮನ್ನು ಕಾಪಾಡಿದ್ಲು ಹಂಗೆ ಇನ್ ಮುಂದೆ ಸಮೇತ ಕಾಪಾಡ್ಬೇಕಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು.
ಕೃಷಿ ಉತ್ಪನ್ನ ಮಾರುಕಟ್ಟೆ ಸಂಸ್ಥೆಯ ಮಾಜಿ ಅಧ್ಯಕ್ಷರು. ನಾವು ಮೊಸರುಕುಂಟೆ ಗ್ರಾಮದ ವಾಸಿಗಳಾಗಿರ್ತೇವೆ. ಇಂದು ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು ಮಹಾಲಕ್ಷ್ಮಿ ಕೊಲ್ಲಾಪುರದಮ್ಮ ತಾಯಿಯ ಈ ಒಂದು ದೇವಸ್ಥಾನದ ಉದ್ಘಾಟನೆ ಮತ್ತು ಕಳಸ ಪ್ರತಿಷ್ಠಾಪನೆಯನ್ನು ಇಟ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಪಟ್ಟನಾಯಕನಹಳ್ಳಿ ನಂಜಾವಧೂತ ಸ್ವಾಮೀಜಿಗಳು ಆಶೀರ್ವಾದದೊಂದಿಗೆ ಈ ಒಂದು ಕಳಸ ಪ್ರತಿಷ್ಠಾಪನೆ ನೆರವೇರಿತು. ಸ್ವಾಮೀಜಿಯವರು ಈ ಒಂದು ದೇವರ ಕೊಲ್ಲಾಪುರದಮ್ಮ ಅಂದ್ರೆ ಏನಂದ್ರೆ ಒಬ್ಬ ಒಂದು ಇತಿಹಾಸವನ್ನು ಭೂಮಾತೆಯಾಗಿ ಚಾಮುಂಡೇಶ್ವರಿ ಭೂಮಾತೆ ಈ ಒಂದು ಹೆಣ್ಣು ದೇವರ ಒಂದು ಶಕ್ತಿ ಅಂದ್ರೆ ಏನು ಅಂತಕ್ಕಂಥ ವಿಚಾರವನ್ನು ನಮ್ಮ ಈ ದೇವಸ್ಥಾನದ ಮೂರು ವಿಗ್ರಹ ಬೆನಕಗಳು, ಈ ಬೆನಕಗಳ ಇತಿಹಾಸ ಏನು ಅಂತಕ್ಕಂಥದ್ದನ್ನ ನಮ್ಮ ಗ್ರಾಮಸ್ಥರಿಗೆ ಸವಿಸ್ತಾರವಾಗಿ ಬಿಡಿಸಿ ಮನಮುಟ್ಟುವಂತೆ ಆ ದೇವಿಯ ಭಕ್ತಿ ಇನ್ನೂ ಜನಗಳಲ್ಲಿ ಹೆಚ್ಚಾಗಲಿ ಅನ್ನೋ ಒಂದು ಉತ್ತೇಜನವನ್ನು ನೀಡಿ ಆ ಒಂದು ತಾವಿಯ ಶಕ್ತಿಯನ್ನು ವಿವರಿಸಿದ್ದಾರೆ. ಆದ್ರಿಂದ ನಮ್ಮ ಮೊಸರುಕುಂಟೆ ಗ್ರಾಮಸ್ಥರು ಆ ತಾವಿ ಸೇವೆ ಮಾಡಿಕೊಂಡು ಮುಂದೆ ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಡ್ತೇನೆ.
ಇದು ಮೊಸರುಕುಂಟೆ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ನನಗೆ ಇದು ವೃತ್ತಿನಲ್ಲಿ ಒಂದು ಹತ್ತೊಂಬತ್ತು ವರ್ಷದಿಂದ ಇಪ್ಪತ್ತು ವರ್ಷ ಪಕ್ಕದೂರಿನಿಂದ ಸೇವೆ ಸಲ್ಲಿಸಲು ಅವಕಾಶ ಕೊಟ್ಟಂತ ಗ್ರಾಮ. ಈ ಊರಿನಲ್ಲಿ ನಾನು ಕಂಡಂಗೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಯಾವುದೇ ಕಾರ್ಯಕ್ರಮ ಆಗ್ಲಿ ಆ ಕಾರ್ಯಕ್ರಮನ ಒಟ್ಟುಗೂಡ್ಕೊಂಡು ತುಂಬಾ ಜನ ಅದ್ದೂರಿಯಾಗಿ ಮಾಡ್ತಾರೆ. ಅದಕ್ಕೆ ಯಾವುದೇ ರೀತಿಯಿಂದ ಎಲ್ಲರೂ ಸಹಕಾರವನ್ನು ಕೊಡ್ತಾರೆ. ಇವತ್ತು ಇವತ್ತು ಕೊಲ್ಲಾಪುರದಮ್ಮ ದೇವಿಯ ದೇವಸ್ಥಾನಕ್ಕೆ ನಮ್ಮ ತಾಲೂಕಿನ ಎಲ್ಲ ಮುಖ್ಯಸ್ಥರುಗಳು, ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಇವರೆಲ್ಲರನ್ನೂ ಕರೆದಿದ್ರೆ ಸ್ವಾಮೀಜಿಯವರು ಬಂದು ಈ ಒಂದು ಇತಿಹಾಸವನ್ನ ಹೇಳಿದ್ದಾರೆ. ಈ ಗ್ರಾಮಸ್ಥರಿಗೆ ಇನ್ನೂ ಶಕ್ತಿಯನ್ನು ಕೊಡ್ಲಿ, ಸ್ವಾಮೀಜಿಯವರು ಮುಂದೆ ಎಕ್ಸ್ಟೆನ್ಷನ್ ಮಾಡಿ ನಿಮ್ ದೇವತೆ ಅನುಕೂಲ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಸಹ ಹೇಳೋಗಿದ್ದಾರೆ. ಎಲ್ಲ ಜನಗಳಿಗೆ ಈ ಒಂದು ಒಗ್ಗಟ್ಟು ಹಿಂಗೆ ಇರ್ಲಿ, ಯಾವುದೇ ಪಕ್ಷ ಇರ್ಲಿ, ಯಾರೇ ಯಾರೇ ಲೀಡರ್ ಇರ್ಲಿ, ಈ ತರ ದೇವಿ ದೇವಸ್ಥಾನಗಳನ್ನ ದೇಶದ ಸಂಸ್ಕೃತಿಯನ್ನ ಉಳಿಸ್ತಕ್ಕಂಥ ಒಂದು ಶಕ್ತಿ ನಮ್ಮ ಮೊಸರುಕುಂಟೆ ಗ್ರಾಮಸ್ಥರಿಗೆ ಕೊಡ್ಲಿ ಅಂತ ನಾನಾದ್ರೂ ಈ ಇಲ್ಲಿ ಸೇವೆ ಸಲ್ಲಿಸಿ ಈ ಜನಗಳ ನಾನು ಆ ಆಶೀರ್ವಾದಕ್ಕೆ ಭಾಗಿನಾಗಿದ್ದೇನೆ. ನನಗಿವತ್ತು ಸನ್ಮಾನವನ್ನು ಮಾಡಿದ್ದಾರೆ, ಅದಕ್ಕೂ ಸಹ ನಾನು ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮಸ್ ಸಿರಾ ತಾಲೂಕ್ ಮೊಸರುಕುಂಟೆ ಗ್ರಾಮ. ಇಲ್ಲಿ ನಾವು ನಾವು ಮೊಸರುಕುಂಟೆ ಗೌಡ್ರು, ನಾನು ಶ್ರೀನ ಎಸ್ ಡಿ ಗೌಡ ಅಂತ ಮೊಸರುಕುಂಟೆ ಗೌಡ್ರು. ಈ ಕೊಲ್ಲಾಪುರದಮ್ಮ ಅಂದ್ರೆ ಬಹಳ ನಮ್ಮ ಅಲ್ಲೇ ಇತಿಹಾಸ ದೇವರು ಇದು. ಇತಿಹಾಸ ಅಂದ್ರೆ ಇದು ಶಕ್ತಿ ಏನು ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಬಹಳ ಜನಕ್ಕೆ ಯಾವ್ದಾದ್ರು ಒಂದು ಕಾಯಿಲೆ ಇನ್ನೊಂದು ಮತ್ತೊಂದು ಬಂದ್ರೆ ಒಂದು ಕುಟ್ಕೆ ತಗೊಂಬಂದು ಅದು ಬೇನ್ ಸೊಪ್ಪು ಮುಡಿಸ್ಕೊಂಡು ಬಂದು ಎಲ್ಲ ಸುತ್ತಾರ್ದು ಅದನ್ನ ಇಟ್ಬಿಟ್ಟು ಪೂಜೆ ಮಾಡಿ ಕೈ ಮುಕ್ಕೊಂಡು ಹೋದ್ರೆ ಆ ಕಾಯಿಲೆನೇ ನಿವಾರಣೆ ಆಗುತ್ತೆ. ಅಷ್ಟು ಒಳ್ಳೆ ಶಕ್ತಿ ದೇವರು ಇದು. ಆದ್ರಿಂದ ಎಲ್ಲರೂ ಅಷ್ಟೇ ನಂಬ್ಯವ್ರೆ, ಅಷ್ಟ ಭಯಭಕ್ತಿಯಿಂದ ನಡ್ಕೊಂತಾರೆ. ಆ ತಾಯಿ ನಮ್ದರ್ಗೆ ನಮ್ದರ್ನ ಯಾರನ್ನು ಕೈ ಬಿಡಲ್ಲ, ಎಲ್ಲಾರ್ನು ಅದೇ ತರ ಕಾಪಾಡ್ತಾಳೆ. ಯಾರು ನಂಬ್ಕೊಂಡಿರ್ತಾರೋ ಅವ್ರಿಗೆ ಒಳ್ಳೇದಾಗುತ್ತೆ, ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ನಮ್ಮ ಗ್ರಾಮಸ್ಥರ ಪರವಾಗಿ ನಾನು ಬೇಡ್ಕೊಂತೀನಿ. ಇವತ್ತಿನ ಜನ ಇವತ್ತಿನ ಜನ ಸಾವಿರಾರು ಜನ ಅಂದ್ರೆ ಕಮ್ಮಿನೇ, ನಿರಂತರವಾಗಿ ನಡೆದೈತೆ. ಬೆಳಿಗ್ಗೆ ಏಳು ಗಂಟೆಯಿಂದ ದಾಸೋಹ, ನಿರಂತರವಾಗಿ ಇನ್ನೂ ನಡೀತಲೇ ಐತಿ. ಬತ್ತಲೇ ಇರ್ತಾರೆ, ಊಟ ಮಾಡ್ತಲೇ ಇರ್ತಾರೆ, ಸ್ವಾಮಿ ಸೇವೆ ಅಮ್ಮನ ಸೇವೆ ಮಾಡ್ಕೊಂತ ಇದ್ದಾರೆ. ಎಲ್ಲರೂ ಅಷ್ಟೇ ಸಂತೋಷವಾಗಿ ಬಂದು ಒಗ್ಗಟ್ಟಾಗಿ ನಮ್ಮ ಊರ್ನಾಗ ಒಗ್ಗಟ್ಟಾಗಿ ಕಳಸ ತಾಂಬಂದು ಪ್ರತಿಯೊಂದು ಒಂದು ಒಗ್ಗಟ್ಟಾಗಿ ಅಷ್ಟು ಚೆನ್ನಾಗಿ ಇಬ್ಬರು ವಿಜೃಂಭಣೆಯಿಂದ ಗ್ರಾಮಸ್ಥರೆಲ್ಲ ಸೇರಿ ಒಂದು ಒಂದೇ ಮನಸ್ಸಿನಿಂದ ಎಲ್ಲಾರು ಅದೇ ರೀತಿ ನಡ್ಕೊಂಡು ಬಂದು ಈ ಸ್ವಾಮಿಯನ್ನ ಈ ತಾಯಿಯನ್ನ ಸೇವೆನ ನಿರ ಚೆನ್ನಾಗ್ ಚೆನ್ನಾಗಿ ಮಾಡ್ಕೊ ಮಾಡಿದೀವಿ. ಆ ಖುಷಿ ಖುಷಿ ಅಂದ್ರೆ ಅಷ್ಟೇ ಸಂತೋಷ ಅಲ್ಲ, ಅಷ್ಟು ಚೆನ್ನಾಗಿ ಆಯ್ತು. ಅಷ್ಟೇ ಚೆನ್ನಾಗಿ ಎಲ್ಲಾರು ಹೊಂದಾಣಿಕೆ ಮಾಡಿವಿ. ಅದೇ ನೋಡಿ, ಆ ಗಂಟೆನೆ ನಮ್ಗೆ ಮುನ್ಸೂಚನೆ, ಇದೇ ಗಂಟೆನೆ ಮುನ್ಸೂಚನೆ ನಮ್ಮಲ್ಲಿ ಆ ಒಳ್ಳೆತನ ಐತೆ ಎಂಬುದಕ್ಕೆ ಅದೇ.
ಎಲ್ಲರಿಗೂ ನಮಸ್ಕಾರ. ಖುಷಿ ಆಗ್ತಾ ಇದೆ ಇವತ್ತು ನಮ್ಮ ಮೊಸರುಕುಂಟೆ ಕೊಲ್ಲಾಪುರದಮ್ಮ ದೇವಿ ಆ, ಕಳಶ ಮಹೋತ್ಸವ. ಇದು ನಮ್ಮ ಗ್ರಾಮಸ್ಥರ ತುಂಬಾ ದಿನದ ಕನಸು. ಇದು ಸುಮಾರು ಐದಾರು ವರ್ಷಗಳಿಂದ ದೇವಸ್ಥಾನ ಮಾಡ್ಲಿಕ್ಕೆ ತುಂಬಾನೇ ಕಷ್ಟ ಬಿದ್ದಾರೆ. ನಮ್ಮ ಗ್ರಾಮಸ್ಥರಾಗಿರ್ಬೋದು, ನಮ್ಮ ಎಷ್ಟೇಗೌಡರಾಗಿರ್ಬೋದು, ಮತ್ತೆ ನಮ್ಮ ರಾಜಣ್ಣವರಾಗಿರ್ಬೋದು, ಒಟ್ಟಾರೆ ಎಲ್ಲ ಗ್ರಾಮಸ್ಥರು ಸಹ ತುಂಬಾ ಕಷ್ಟ ಬಿದ್ದು ಈ ದೇವಸ್ಥಾನ ಉದ್ಘಾಟನೆ ಮಾಡಕ್ಕೆ ತುಂಬಾ ಸಹಕಾರ ಮಾಡಿದ್ದಾರೆ. ಇವತ್ತು ನಮ್ಮೂರಲ್ಲಿ ಹೆಣ್ಮಕ್ಳು ಬಹಳ ಖುಷಿಯಾಗಿದ್ದಾರೆ. ಇವತ್ತು ಎಲ್ಲ ಎಲ್ಲರೂ ಸಹ ಒಗ್ಗೂಡ್ಕೊಂಡು ಆರತಿ ತಗೊಂಬಂದ್ರು, ನಿನ್ನೆ ಕಳಸ ಎಲ್ಲ ತಗೊಂಬಂದ್ರು. ತುಂಬಾ ಖುಷಿಯಿಂದ ಇವತ್ತು ಅನ್ನ ಸಂತರ್ಪಣೆ ಎಲ್ಲ ನಡೀತಾ ಇದೆ. ಈ ತಾಯಿ ಎಲ್ಲಿ ತಾಯಿ ನಮ್ಮ ಗ್ರಾಮಸ್ಥರಿಗೆ ಒಳ್ಳೆ ಒಳ್ಳೇದನ್ನು ಮಾಡ್ಲಿ ಅಂತಂದೇಳಿ ಆ ತಾಯಿನ ಮತ್ತೊಂದ್ಸಲ ಬೇಡ್ಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಜೀನಿ ಕುಡೀರಿ,
ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.